ಹೆದ್ದಾರಿಯಲ್ಲಿ ಟೋಲ್ ಕಟ್ಟಿ ಕಟ್ಟಿ ಸಾಕಾಗಿರುವವರಿಗೆ ಇದೀಗ ಕೇಂದ್ರ ಸರ್ಕಾರ fasttag ವಾರ್ಷಿಕ ಪಾಸ್ ಅನ್ನ ಘೋಷಿಸಿದೆ. ಮೊದಲ ದಿನವೇ ಒಂದು ಪಾಯಿಂಟ್ ಎರಡು ನಾಲ್ಕು ಲಕ್ಷ ಜನರು ಈ ಪಾಸ್ ಅನ್ನ ಖರೀದಿ ಮಾಡಿದ್ದಾರೆ. ಒಮ್ಮೆ ಪಾಸ್ ಅನ್ನ ಖರೀದಿಸಿ ವರ್ಷವಿಡೀ ಆರಾಮಾಗಿ ಓಡಾಡಬಹುದು. ಹಾಗಿದ್ರೆ ಇನ್ನೂರು ಟ್ರಿಪ್ಗಳವರೆಗೆ ನೀವು ಈ ಒಂದು ಪಾಸ್ ಅನ್ನ ಖರೀದಿಸಿದ ಬಳಿಕ ಕೇವಲ ಮೂರು ಸಾವಿರ ರೂಪಾಯಿಯ ಪಾಸ್ ಆಗಿದ್ದು, ಇದನ್ನ ಆನ್ಲೈನ್ ಮೂಲಕ ವೆಬ್ಸೈಟ್ ಅಲ್ಲೂ ಕೂಡ ನೀವು ಖರೀದಿಯನ್ನ ಮಾಡಬಹುದು. ಹಾಗಿದ್ರೆ ಯಾವ ರೀತಿ ಇದನ್ನ ಖರೀದಿ ಮಾಡಬೇಕು, ಯಾವ ವಾಹನಗಳಿಗೆ ಇದು ಅನುಗುಣ, ಹಾಗೇನೆ ಒಂದು ಟ್ರಿಪ್ ಅನ್ನ ಯಾವ ರೀತಿ ಲೆಕ್ಕ ಹಾಕಲಾಗತ್ತೆ, ಎಲ್ಲದರ ಮಾಹಿತಿ ಈ ವಿಡಿಯೋದಲ್ಲಿದೆ. fasttag ವಾರ್ಷಿಕ ಟೋಲ್ ಪಾಸ್ ಆರಂಭ, ಇನ್ನೂರು ಟ್ರಿಪ್ಗೆ ಮೂರು ಸಾವಿರ ಅಷ್ಟೇ. ಮೊದಲ ದಿನವೇ ಒಂದು ಪಾಯಿಂಟ್ ಎರಡು ನಾಲ್ಕು ಲಕ್ಷ ಜನರಿಂದ ಖರೀದಿ, ವಾರ್ಷಿಕ ಪಾಸ್ಗೆ ಭಾರಿ ಬೇಡಿಕೆ. ವೆಬ್ಸೈಟ್ನಲ್ಲೂ ನೀವು ಈ ವಾರ್ಷಿಕ ಪಾಸ್ ಅನ್ನ ಖರೀದಿಸಬಹುದು. ವರ್ಷಕ್ಕೊಮ್ಮೆ ಪಾಸ್ ಖರೀದಿಸಿ ವರ್ಷವಿಡೀ ಚಿಂತೆ ಇಲ್ಲದೆ ಓಡಾಡಬಹುದು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಶುಕ್ರವಾರದಿಂದ ಮೂರು ಸಾವಿರ ರೂಪಾಯಿಗಳ ವಾರ್ಷಿಕ fasttag pass ಜಾರಿಗೊಳಿಸಿದೆ. ಶುಕ್ರವಾರ ನಾಲ್ಕು ಮೂವತ್ತರವರೆಗೆ ಒಂದು ಪಾಯಿಂಟ್ ಎರಡು ಲಕ್ಷ ಜನರು ಈ ಪಾಸ್ ಖರೀದಿಸಿದ್ದು, ಸುಮಾರು ಅಷ್ಟೇ ಸಂಖ್ಯೆಯ ವಹಿವಾಟುಗಳು ಟೋಲ್ ಪ್ಲಾಜಾದಲ್ಲಿ ದಾಖಲಾಗಿವೆ ಎಂದು ಎನ್ಎಚ್ಎಐ ತಿಳಿಸಿದೆ. ಇನ್ನು ಹೆದ್ದಾರಿಗಳಲ್ಲಿ ಟೋಲ್ ಕಟ್ಟಿ ಕಟ್ಟಿ ಸಾಕಾಗಿರುವವರಿಗೆ ಕೇಂದ್ರ ಸರ್ಕಾರ ವಾರ್ಷಿಕ fasttag pass ಘೋಷಿಸಿದೆ. ಆಗಸ್ಟ್ ಹದಿನೈದರಿಂದ ಈ ಯೋಜನೆ ಆರಂಭವಾಗಿದ್ದು, ವಾರ್ಷಿಕ ಪಾಸ್ಗೆ ಈಗ ಬೇಡಿಕೆ ಹೆಚ್ಚಾಗಿದೆ. ಹಾಗಿದ್ರೆ ಯಾವ ವಾಹನಗಳಿಗೆ ಈ ಪಾಸ್ ಲಭ್ಯ, ಒಂದು ಟ್ರಿಪ್ಗೆ ಹೇಗೆ ಲೆಕ್ಕ ಅಂತ ನೋಡ್ತಾ ಹೋಗೋದಾದ್ರೆ, ಈ ಪಾಸ್ ಕೇವಲ ಖಾಸಗಿ ವಾಣಿಜ್ಯೇತರ ಕಾರ್, ಜೀಪ್ ಮತ್ತು ವ್ಯಾನ್ಗಳಿಗೆ ಮಾತ್ರ ಸೀಮಿತ. ವಾಣಿಜ್ಯ ವಾಹನಗಳಲ್ಲಿ ಇದನ್ನ ಬಳಸಿದ್ರೆ ಪಾಸ್ ಅನ್ನ ತಕ್ಷಣವೇ ರದ್ದುಗೊಳಿಸಲಾಗುತ್ತೆ. ಈ ಪಾಸ್ ವರ್ಗಾವಣೆ ಮಾಡಲಾಗದ ಸೌಲಭ್ಯವಾಗಿದ್ದು, ಒಂದು ವಾಹನಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಇನ್ನು ಒಂದು ಟ್ರಿಪ್ಗೆ ಹೇಗೆ ಲೆಕ್ಕ ಅಂತ ನೋಡೋದಾದ್ರೆ, ನಿತಿನ್ ಗಡ್ಕರಿ ಅವರು ಈ ಯೋಜನೆಯನ್ನ ಘೋಷಿಸಿದಾಗ ಜನರಿಂದ ಬಂದ ಬಹುಮುಖ್ಯ ಪ್ರಶ್ನೆ ಅಂದ್ರೆ, ಒಂದು ಟ್ರಿಪ್ ಅಂದ್ರೆ ಏನು, ಅದನ್ನ ಹೇಗೆ ಲೆಕ್ಕ ಹಾಕಲಾಗತ್ತೆ ಎಂಬುದು. ಈ ಗೊಂದಲ ಈಗ ಬಗೆಹರಿದಿದ್ದು, ಪಾಯಿಂಟ್ ಆಧಾರಿತ ಟೋಲ್ಗಳಲ್ಲಿ ಪ್ರತಿ ಬಾರಿ ಟೋಲ್ ಪ್ಲಾಜಾ ದಾಟಿದಾಗ ಒಂದು ಟ್ರಿಪ್ ಎಂದು ಪರಿಗಣಿಸಲಾಗತ್ತೆ. ಹೋಗಿ ಬರುವುದು ಎರಡು ಟ್ರಿಪ್ಗಳಾಗತ್ತೆ. ಎಕ್ಸ್ಪ್ರೆಸ್ ವೇನಂತಹ ಕ್ಲೋಸ್ಡ್ ಟೋಲಿಂಗ್ಗಳಲ್ಲಿ ಒಂದು ಪ್ರವೇಶ ಮತ್ತು ಒಂದು ನಿರ್ಗಮನವನ್ನ ಸೇರಿ ಒಂದು ಟ್ರಿಪ್ ಎಂದು ಪರಿಗಣಿಸಲಾಗುತ್ತೆ. ಈ ಪಾಸ್ಗಳನ್ನ ಆನ್ಲೈನ್ ಮೂಲಕ ವೆಬ್ಸೈಟ್ಗಳಲ್ಲಿಯೂ ಖರೀದಿಸಬಹುದು. ರಾಜಮಾರ್ಗ ಯಾತ್ರಾ ಆಪ್ ಅಥವಾ ಎನ್ಎಚ್ಎಐ ಎಂಒಆರ್ಟಿಎಚ್ ಅಧಿಕೃತ ವೆಬ್ಸೈಟ್ನಲ್ಲಿ ಈ ಪಾಸ್ ಅನ್ನ ಖರೀದಿಸಬಹುದು. ವಾಹನ ಸಂಖ್ಯೆ ಮತ್ತು ಪ್ರಸ್ತುತ fasttag ಐಡಿ ನಮೂದಿಸಿ ಲಾಗಿನ್ ಮಾಡಬೇಕು. ವಾಹನ ನೋಂದಣಿ ಸಂಖ್ಯೆ, ಸಕ್ರಿಯ fasttag ಮತ್ತು ಕೆವೈಸಿ ಪೂರ್ಣಗೊಂಡಿರಬೇಕು. ಯುಪಿಐ, ಕ್ರೆಡಿಟ್ ಕಾರ್ಡ್ ಅಥವಾ ನೆಟ್ ಬ್ಯಾಂಕಿಂಗ್ ಮೂಲಕ ಮೂರು ಸಾವಿರ ರೂಪಾಯಿ ಪಾವತಿಸಬೇಕು. ನಂತರ ಅಸ್ತಿತ್ವದಲ್ಲಿರುವ ಫಾಸ್ಟ್ಯಾಗ್ಗೆ ಪಾಸ್ ಲಿಂಕ್ ಆಗುತ್ತೆ. ಎಸ್ಎಂಎಸ್ ಮೂಲಕ ದೃಢೀಕರಣ ಬರುತ್ತೆ. ಎಷ್ಟು ಟ್ರಿಪ್ಗಳು ಅಂತ ಹೇಳಿ ನೋಡ್ತಾ ಹೋಗೋದಾದ್ರೆ, ಖರೀದಿಸಿದ ದಿನಾಂಕದಿಂದ ಒಂದು ವರ್ಷದವರೆಗೆ ಅಥವಾ ಇನ್ನೂರು ಟೋಲ್ ಕ್ರಾಸಿಂಗ್ಗಳಿಗೆ ಈ ಪಾಸ್ ವ್ಯಾಲಿಡ್ ಆಗಿರುತ್ತೆ. ಒಂದು ಟೋಲ್ ದಾಟಿದ್ರೆ ಒಂದು ಟ್ರಿಪ್ ಎಂದು ಲೆಕ್ಕ.
ಇನ್ನೂರು ಟ್ರಿಪ್ಗಳು ಮುಗಿದ್ರೆ ವರ್ಷ ಮುಗಿಯದಿದ್ದರೂ ಮತ್ತೆ ಮೂರು ಸಾವಿರ ರೂಪಾಯಿ ಪಾವತಿಸಿ ರೀಚಾರ್ಜ್ ಮಾಡಿಕೊಳ್ಬೇಕು. ಈ ವಾರ್ಷಿಕ ಪಾಸ್ನ ಲಾಭ ಏನು ಅಂತ ನೋಡ್ತಾ ಹೋಗೋದಾದ್ರೆ, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಹೆಚ್ಚು ಸಂಚರಿಸುವವರಿಗೆ ಈ ಪಾಸ್ನಿಂದ ಪ್ರತಿ ವರ್ಷ ಐದು ಸಾವಿರದಿಂದ ಏಳು ಸಾವಿರ ರೂಪಾಯಿಗೆ ಉಳಿತಾಯವಾಗುತ್ತೆ. ಟೋಲ್ನಲ್ಲಿ ಕಾಯುವ ಸಮಯ ಉಳಿತಾಯವಾಗುತ್ತೆ. ಪದೇ ಪದೇ ರೀಚಾರ್ಜ್ ಮಾಡಿಸುವ ತೊಂದರೆ ತಪ್ಪತ್ತೆ. ರಾಷ್ಟ್ರೀಯ ಹೆದ್ದಾರಿ ಮತ್ತು ಎಕ್ಸ್ಪ್ರೆಸ್ ವೇಗಳಲ್ಲಿ ಮಾತ್ರ ಈ ಪಾಸ್ ವ್ಯಾಲಿಡ್ ಆಗಿದ್ದು, ರಾಜ್ಯ ಅಥವಾ ಖಾಸಗಿ ಹೆದ್ದಾರಿಗಳಿಗೆ ಅನ್ವಯಿಸುವುದಿಲ್ಲ.